ನಮಸ್ಕಾರ ಪ್ರಿಯ ವೀಕ್ಷಕರೇ, MRS Newsನಲ್ಲಿ ಸ್ವಾಗತ. ಹುಬ್ಬಳ್ಳಿ ಶಹರದ ಕರ್ಕಿ ಬಸವೇಶ್ವರ ನಗರದ ಮುಖ್ಯ ದ್ವಾರದ ಎದುರುಗಡೆ ಇರುವ ಮೈದಾನದಲ್ಲಿ ಜೈ ಭೀಮ್ ಯುವ ಶಕ್ತಿ ಸೇನಾ ಸಂಘಟನೆ ವತಿಯಿಂದ ಸರ್ವಧರ್ಮ ಬಡ ಕುಟುಂಬದವರ ಉಚಿತ ಐದು ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಜೈ ಭೀಮ್ ಯುವ ಶಕ್ತಿ ಸೇನಾ ಸಂಘಟನೆಯ ಅಧ್ಯಕ್ಷರಾದಂತಹ ಹರೀಶ್ ಗುಂಟ್ರಾಲ್, ಸಂಘಟನೆಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಈ ಸಂಘದ ಅಧ್ಯಕ್ಷರಾದಂತಹ ಹರೀಶ್ ಎಂ ಗುಂಟ್ರಾಲ್, ಅಮಿತ್ ಎಂ ಗುಂಟ್ರಾಲ್, ಗುರುನಾಥ್ ಮೊರ್ಬದ್ ಹಾಗೂ
ಈಗ ಅಕ್ಷತೆ ಹಾಕ್ಬೇಕು ಹಿರಿಯರೆಲ್ಲ. ಓಂ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವಂ ಶರದಾಂ ಶತಂ.
ಅಜರ್ ಮುಲ್ಲಾ,
ಓಂ ವಾಗರ್ತವ ಸಂಪೃಕ್ತಾಂ ವಾಗರ್ತ ಪ್ರತಿಪತ್ತಯೇ ಜಗದಪ್ಪಿತರೋ ವಂದೇ ಪಾರ್ವತಿ ಪರಮೇಶ್ವರ.
ಬಹದ್ದೂರ್, ಬಸವರಾಜ್ ಆದಾಪುರ್, ಶಿವರೆಡ್ಡಿ ಹಾಗೂ ಮುಖ್ಯ ಅತಿಥಿಗಳಾದಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ, ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮತ್ತು ಶಶಿಕಾಂತ್ ಬಿಜ್ವಾಡ್, ಬಿಜೆಪಿಯ ಮುಖಂಡರು, ವಿಜಯ್ ಗುಂಟ್ರಾಲ್, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು ಹಾಗೂ ಈ ಸಂದರ್ಭದಲ್ಲಿ ಬಸವಾನಂದ ಸ್ವಾಮಿಗಳು, ಸಿದ್ಧಾರೂಢ ಮಠ ಹುಬ್ಬಳ್ಳಿ, ಪರಮ ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮೀಜಿಗಳು, ರುದ್ರಾಕ್ಷ ಮಠ ಹುಬ್ಬಳ್ಳಿ ಹಾಗೂ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೂರ್ ಗಂಟೆ ಹಾಕ್ಬೇಕ್ರಿ, ಹಿಂದೆ ಮೂರ್ ಗಂಟೆ ಹಾಕ್ರಿ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕನ್ಯಾಂ ಕನಕಲಕ್ಷಣಂ ಸಂಪನ್ನಂ ಕನಕಾಭರಣಯುತಾಂ ದಾಸ್ಯಾಮಿ ಶಂಭವೇ.
ಆತ್ಮೀಯ ಬಂಧುಗಳೇ, ಎ- ಎಲ್ಲ ಇಲ್ಲಿ ಹಿಂದ್ ಬರ್ರಿ, ಇಲ್ಲಿ ಚೇರ್ ಖಾಲಿ ಅದಾವ್ರಿ. ಈಗಾಗಲೇ ಪೂಜ್ಯರು, ನಮ್ಮ ಸಿದ್ಧಾರೂಢ ಮಠದ ಪೂಜ್ಯರ ಒಳ್ಳೆ ಭಾವನೆಗಳಿಂದ ನೂತನ ವಧುವರಿಗೆ ಆಶೀರ್ವಾದ ಮಾಡಲ್ಲದೆ ನಮ್ಮೆಲ್ಲರಿಗೆ ಸಲಹೆ ಸೂಚನೆ ನೀಡಿದರು. ನಾವು ನೋಡುವ ಭಾವ ಇರ್ತೈತಿ, ಯಾವುದಕ್ಕೆ ನಾವು ಹೆಚ್ಚಿನ ಫಲವನ್ನು ಕೊಡ್ತೇವೆ ಅದೇ ರೀತಿ ನಾವು ನೋಡ್ತಾ ಇದ್ದೇವೆ. ಅನಿಸ್ಬೇಕು. ಆ, ದಯವಿಟ್ಟು ಜೋರ ಚಪ್ಪಾಳೆ ಬರಲಿ ಬಂಧುಗಳೇ. ಮಾನ್ಯ ಕೇಂದ್ರ ಸಚಿವರು
ಎಲ್ಲರೂ ನೀವು ಯಾರು ಮದುವೆ ಆಗಿರಿ, ಅತ್ಯಂತ ಸಂತೋಷದಿಂದ ನಗನಗತ ನೂರು ವರ್ಷಗಳ ಕಾಲ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳೊಂದಿಗೆ ನೂರು ವರ್ಷಗಳ ಕಾಲ ಬಾಳ್ರಿ ಅಂತ ಹಾರೈಸಿ ತಮಗೆ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಾ ಹೊರಡ್ತೇನೆ.
ತೊಗೊಂಡ್ಬರ್ರಿ. ಆ, ದಯವಿಟ್ಟು ಜೋರ ಚಪ್ಪಾಳೆ ಬರಲಿ ಬಂಧುಗಳೇ. ಮಾನ್ಯ ಕೇಂದ್ರ ಸಚಿವರ ಬಂದು ಎಲ್ಲ ನೂತನ ವಧುವರಿಗೆ ಶುಭ ಹಾರೈಸಿ, ನಮ್ಮೆಲ್ಲರಿಗೆ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಿ ನೂತನ.